Hi guys, welcome back to my channel. So ಇವತ್ತು ಶ್ರೀರಾಮನವಮಿ ಹಬ್ಬ, ಆ ಆ ದಿನದ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಸ್ವಲ್ಪ ಸೇಮ್ ಟೈಮ್ಗೆ ಯೂಶುವಲ್ ಆಗಿ ಆಫೀಸ್ಗೆ ಎದ್ದೊಳ್ಳೋ ಟೈಮ್ಗೆ ಎದ್ದೊಳ್ತೀನಿ. ಆ ಈ ಯುಗಾದಿ ಹಬ್ಬ ಅಂತೂ ನಾನು ಮಾಡಕ್ ಆಗಿಲ್ಲ. ಸೊ ಹಂಗಾಗಿ ನಾನು ಇವತ್ತು ಶ್ರೀರಾಮನವಮಿ ಹಬ್ಬ ದಿನ ಪೂರ್ತಿ ಇನ್ಚಾರ್ಜ್ ಎಲ್ಲ ನಂದೇ. ನೈವೇದ್ಯ ಎಲ್ಲ ಮಾಡ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡೋದೆಲ್ಲ ನಂದೇ ರೆಸ್ಪಾನ್ಸಿಬಲ್. ಸೊ ಇಲ್ಲಿ ಬೆಳಗ್ಗೆ ಅಪ್ಪ ಒಂದ್ ಸ್ವಲ್ಪ ಇದು ಮಣ್ಣೆಲ್ಲ ಇದೆಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂತಾ ಇದ್ರು, ಸ್ವಲ್ಪ ಮಣ್ಣೆಲ್ಲ ಹಿಂಗೆ ಕೆದಿಸ್ಬಿಟ್ಟು. ಇನ್ನ ಬೆಳಗ್ಗೆ ನಾನು ಸ್ವಲ್ಪ ಪುಳಿಯೋಗರೆ ಮಾಡೋಣ ತಿಂಡಿಗೆ ಅಂದ್ಬಿಟ್ಟು ಮೊದಲು ರೈಸ್ಗೆ ಇಟ್ಟೆ. ಆ ಸ್ನಾನ ಎಲ್ಲ ಆದ್ಮೇಲೆ ನಾನು ನೈವೇದ್ಯಕ್ಕೆ ಮಾಡೋಣ ಅಂದ್ಬಿಟ್ಟು ಸೊ ತಿನ್ನೋದಿಕ್ ಮಾತ್ರ ಮಾಡ್ಕೊಂತಾ ಇದೀನಿ. ಆ ಸಾಂಬಾರು ಮತ್ತೆ ತಿಂಡಿ ಎಲ್ಲ ಮಾಡ್ಕೊಂತಾ ಇದೀನಿ. ಇನ್ನು ನಾವು ಇವತ್ತಿಂದ ನಾವು ಇನ್ನ ಪ್ಯಾಕೆಟ್ ಹಾಲೆಲ್ಲ ತರಿಸ್ಕೊಳ್ಳಲ್ಲ. ಇನ್ನ ನಮ್ಮ ಮನೆಯಿಂದ ಒಂಚೂರು ದೂರ, ಒಂದು ಎರಡ್ ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ. ಸೊ ಅಲ್ಲಿ ಹಾಲ್ ಒಂದು ಡೈರಿ ಇದೆ. ಸೊ ಅಲ್ಲಿಂದ ನಮ್ಗೆ ಹಸು ಹಾಲು ಚೆನ್ನಾಗ್ ಸಿಗುತ್ತೆ. ಇದೆಲ್ಲ ಒಂದ್ ಸ್ವಲ್ಪ ಪ್ರಿಸರ್ವೇಟಿವ್ಸ್ ಅದು ಇದು ಅಂತ ಎಲ್ಲ ಏನೋ ಮಿಕ್ಸ್ ಮಾಡಿರ್ತಾರೆ. ಬೆಣ್ಣೆ ಕೆನೆ ಎಲ್ಲ ಎಲ್ಲ ತೆಗ್ದ್ಬಿಟ್ಟಿರ್ತಾರೆ, ಏನೂ ಸಿಗೋದಿಲ್ಲ. ಹ್ಮ್ ಹಸು ಹಾಲಲ್ಲಿ ಅಷ್ಟೊಂದ್ ಇರಲ್ಲ. ಬಟ್ ನಮಗೆ ಅಟ್ಲೀಸ್ಟ್ ನಮ್ಗೊಂದು ಒಳ್ಳೆ ಹೆಲ್ತಿ ಹಾಲ್ ಸಿಗುತ್ತೆ ಅಂತ ನಾವು ಹೋಗ್ತಾ ಇದೀವಿ. ಇದು ನನ್ಗೂ ಕೂಡ ಎಕ್ಸ್ಟ್ರಾ ಡ್ಯೂಟಿ ಬಿತ್ತು. ಇವತ್ತು ಸಂಡೇ ಇರೋದ್ರಿಂದ ಅಪ್ಪ ಎಲ್ಲಿ ಹಾಕ್ತಾರೆ, ಯಾವ್ದು ಶಾರ್ಟ್ ಕಟ್ ಅಂತ ತೋರ್ಸಕ್ಕೆ ಬಂದ್ರು. ನಾನು ಅಪ್ಪ ಮಕ್ಳಿಬ್ರು ಹೋದ್ವಿ. ಆ, ಇಲ್ಲಿ ಕುಂದೂರ್ ಹತ್ರ ಒಂದಿದೆ. ಸೊ ಇನ್ನ ಡೈಲಿ ನಾನೇ ತರಬೇಕು, ಇನ್ನ ಇದೊಂದ್ ನನ್ಗೆ ಎಕ್ಸ್ಟ್ರಾ ಬಿತ್ತು ನನ್ಗೆ ಅಂತಾನೆ ಹೇಳ್ಬೋದು. ಆ ಕೆಲ್ಸ. ಇಲ್ಲಿ ನಲ್ವತ್ತೆಂಟು ರೂಪಾಯಿ ಎರಡ್ ಲೀಟರ್ ನಮಗ್ ಬೇಕಾಗುತ್ತೆ. ಇದ್ರಲ್ಲೇ ಮೊಸರು ಕೂಡ ಹೆಪ್ಪಾಕೊಳ್ತೀವಿ, ಹಾಗಾಗಿ ನಮ್ಗೊಂದ್ ಎರಡ್ ಲೀಟರ್ ಬೇಕಾಗುತ್ತೆ. ಸೊ ಹೋಲಿಸ್ಕೊಂಡ್ರೆ ಒಂದ್ ತರ್ಟಿ ಫಾರ್ಟಿ ರುಪೀಸ್ ಕಡಿಮೆ. ನಾವು ಮೊಸರು ಪ್ಯಾಕೆಟ್ ಹಾಲೆಲ್ಲ ತರೋದಕ್ಕೆ ಇಲ್ಲಿ ಹೋಲಿಸ್ಕೊಂಡ್ರೆ ಒಂದ್ ನಲ್ವತ್ತೆಂಟು ಎಂಬತ್ನಾ ತೊಂಬತ್ತಾರು ರೂಪಾಯಿ ಏನೋ ಆಗುತ್ತೆ ಎರಡ್ ಲೀಟರ್ಗೆ. ಸೊ ಸೀದಾ ಎಲ್ಲಿಂದ ತಗೊಂಡ್ ಬಂದ್ವಿ. ಒಳ್ಳೆ ವೆದರ್ ಇತ್ತು, ಒಳ್ಳೆ ರಿಫ್ರೆಶ್ಮೆಂಟ್ ಏರ್ ಇತ್ತು. ಆರೂವರೆ ಆರು ಮುಕ್ಕಾಲಂಗೆ ಹೋಗ್ಬಿಟ್ಟಿದ್ವಲ್ಲ, ಸಕ್ಕದಾಗಿತ್ತು ವೆದರ್. ಅಲ್ಲೆಲ್ಲ ಫುಲ್ಲು ಜಾಸ್ತಿ ಗಿಡ ಮರ ಬೆಟ್ಟ ಗುಡ್ಡ ಜಾಸ್ತಿ ಇದೆ ಆ ನಮ್ಮ ಏರಿಯಾ ಕಡೆ. ಹಂಗಾಗಿ ಸಖತ್ತು ಪ್ಲೆಸೆಂಟ್ ಆಗಿತ್ತು ವಾತಾವರಣ ಹೋದಾಗ. ಇನ್ನು ಬಂದು ಸ್ವಲ್ಪ ಮೊಸರಿಗೆಷ್ಟು, ಹಾಲಿಗೆಷ್ಟು, ಮತ್ತೆ ಸಂಜೆಗೆ ಹಾಲಿಗೆಷ್ಟು ಅಂತ ಎಲ್ಲಾನು ತೆಗ್ದಿಟ್ಕೋತಾ ಇದ್ದೆ. ಇದೊಂದ್ ಸ್ವಲ್ಪ ಎಕ್ಸ್ಟ್ರಾ ವರ್ಕೆ ನನ್ಗೆ. ಆ ಅಂದ್ರೆ ಇಷ್ಟ ದಿನ ಅಪ್ಪ ಪ್ಯಾಕೆಟ್ ಹಾಲೆಲ್ಲ ತಂದು ಅದ್ರಲ್ಲೇ ಮಾಡ್ತಾ ಇದ್ರು, ಮೊಸರೆಲ್ಲ ರೆಡಿ ತರ್ತಾ ಇದ್ವಿ, ಅಷ್ಟೊಂದ್ ಕೆಲ್ಸ ಇರ್ತಿರ್ಲಿಲ್ಲ. ಬಟ್ ಇವಾಗ ಹೆಪ್ಪಾಕ್ಬೇಕಲ್ಲ, ಅದನ್ನ ಚೆನ್ನಾಗಿ ಕುದಿಸ್ಬೇಕು, ಸಪ್ರೇಟ್ ತೆಗ್ದಿಡ್ಬೇಕು, ಆ ಹೆಪ್ಪಾಕೋಬೇಕು, ಇದೆಲ್ಲ ಸ್ವಲ್ಪ ಕೆಲ್ಸ ಆಗತ್ತೆ. ಇನ್ನು ಫಸ್ಟ್ ಡೈರಿ ಹಾಲ್ ತಂದಿರೋದ್ರಲ್ಲಿ ಬೆಲ್ಲಾನೇ ಯೂಸ್ ಮಾಡೋದು. ಈಗ ಬೂಸ್ಟ್ ಹಾರ್ಲಿಕ್ಸ್ ಅದನ್ನು ಕೂಡ ನಾವೇನು ಯೂಸ್ ಮಾಡ್ತಾ ಇಲ್ಲ ಮಕ್ಳಿಗೆ, ಬೆಲ್ಲಾನೇ ಹಾಕ್ಬಿಟ್ಟು ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ ಒಳ್ಳೆ ಬೆಲ್ಲ. ಸೊ ಆ ಪೌಡರ್ ಜಾಗರಿ ಪೌಡರ್ನ ಯೂಸ್ ಮಾಡ್ಬಿಟ್ಟು ಎಲ್ಲಾರು ಅದನ್ನೇ ಕುಡಿತೀವಿ. ಇವತ್ತು ಸ್ವಲ್ಪ ನಾನು ಹೊಸ ಹಾಲ್ ಅಂದ್ಬಿಟ್ಟು ಕುಡಿತಾ ಇದೀನಿ ಇವತ್ತು. ಸೊ ಇನ್ಮೇಲೆ ದಿನ ಕುಡಿಯೋಣ ಅಂತ, ಒಳ್ಳೆ ಹೆಲ್ತಿ ಹಾಲಲ್ಲ, ಪ್ಯಾಕೆಟ್ ಹಾಲ್ಗಿಂತ ಇದು ಒಳ್ಳೇದು ಅಂದ್ಬಿಟ್ಟು ಆ, ಎಲ್ಲಾರ್ಗು ಹಾಕಿ ಕೊಡ್ತಾ ಇದ್ದೆ. ಇನ್ನು ಒಂದ್ ಕಡೆ ರೈಸ್ ಕೂಡ ಆಯ್ತು, ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ಗೊಜ್ಜೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಇದ್ರ ಜೊತೆಗೆ ಸಾಂಬಾರ್ಗೆ ಮೊಸಪ್ಪು, ನಮ್ಮ ಮನೇಲಿ ಹಬ್ಬ ಅಂದ್ರೆ ಮೊಸಪ್ಪು ಇರ್ಬೇಕು. ಆ ಸೊ ಹಂಗಾಗಿ ಮೊಸಪ್ಪು ಕೂಡ ಇಡ್ತಾ ಇದೀನಿ. ಇವನ್ನೆಲ್ಲ ಏನ್ ನೈವೇದ್ಯಕ್ಕೆ ಇಡಲ್ಲ, ಜಸ್ಟ್ ಪಾನ್ಕ, ಕೋಸಂಬರಿ, ಆ ಬೆಲ್ಲದ ಪಾನ್ಕ, ಮಜ್ಜಿಗೆ ಇದನ್ನ ಮಾತ್ರ ಇಡ್ತೀವಲ್ಲ, ಹಂಗಾಗಿ ಅದನ್ನೆಲ್ಲ ನಾನು ಫ್ರೆಶ್ ಅಪ್ ಆಗಿ ಬಂದ್ಮೇಲೆ ಮಾಡೋಣ ಅಂದ್ಬಿಟ್ಟು ಮೊದ್ಲು ಈಗ ನಾನು ಆ ತಿಂಡಿ ಮತ್ತೆ ನಾನು ಸಾಂಬಾರ್ನ ಮಾಡ್ಕೊಳ್ತಾ ಇದ್ದೆ. ಇನ್ನ ತಂಗಿ ಕೂಡ ಹೆಲ್ಪ್ ಮಾಡ್ತಾ ಇದ್ಲು. ಅಮ್ಮ ಸ್ವಲ್ಪ ಆಚೆ ಎಲ್ಲ ನೀರ್ ಹಾಕ್ಬಿಟ್ಟು ರಂಗೋಲಿ ಎಲ್ಲ ಹಾಕೊಳ್ತಾ ಇದ್ರು.
ಸೊ ಇದಿಷ್ಟು ಇವತ್ತಿನ ಕೆಲಸ. ನನ್ಗೆ ಈ ಹಬ್ಬ ಅಂದ್ರೆ ಸಖತ್ ಇಷ್ಟ ಆಗತ್ತೆ. ಆ ಸೊ ಹಂಗಾಗಿ ಪೂರ್ತಿ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ. ನನ್ಗೆ ಇವತ್ತು ಸ್ವರ್ಣ ಪ್ರಾಶನ್ ಕೂಡ ಇದೆ, ಅದನ್ನು ಕೂಡ ಹಾಕಿಸ್ಬೇಕು ಮಕ್ಕಳಿಗೆ. ಇದು ಮೊಸರಿಗೆ ಹೆಪ್ಪಾಕೋದಿಕ್ಕೆ ಕಾಯಿಸ್ತಾ ಇರ್ಬೇಕು. ಒಂಚೂರ್ ಏನಾದ್ರೂ ನೊರೆ ನೊರೆ ಅಂತ ಬಂದ್ರೆ ಸ್ವಲ್ಪ ನೀರ್ ಹಾಕೋಬಹುದು ಅದನ್ನ ಕಂಟ್ರೋಲ್ ಮಾಡಕ್ಕೆ. ಇನ್ನು ಇಲ್ಲಿ ಮಡಕೆದಲ್ಲಿ ನಾನು ಹಾಲ್ನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಸ್ಟೀಲ್ ಪಾತ್ರೆದಲ್ಲಿ ಕುದಿಸ್ಬಿಟ್ಟು ಮಡಕೆಗೆ ಹಾಕ್ಬಿಡ್ತೀನಿ ಬಿಸಿ ಬಿಸಿ. ಇನ್ನೇನು ಚೂರು ವಾರ್ಮ್ ಇದೆ ಅನ್ನೋವಾಗ ನಾನು ಮೊಸರನ್ನ ಹಾಕ್ಬಿಡ್ತೀನಿ. ಅವಾಗ ಕರೆಕ್ಟ್ ಆಗಿ ಹೆಪ್ಪ ಎಲ್ಲ ಆಗ್ಬಿಟ್ಟು ಮೊಸರಾಗತ್ತೆ. ಇಲ್ಲಿ ಪುಳಿಯೋಗರೆ ಕೂಡ ರೆಡಿ ಆಗ್ಬಿಟ್ಟು ಬಾಳೆಲೆನ ಕ್ಲೋಸ್ ಮಾಡಿ ಇಟ್ಟಿದೀವಿ. ಒಂದ್ ಒಳ್ಳೆ ಟೇಸ್ಟ್ ಕೊಡುತ್ತೆ ಪುಳಿಯೋಗರೆಗೆ ಅಂತ, ಅಷ್ಟೇನೇನಿಲ್ಲ. ಇಲ್ಲಿ ಸ್ವಲ್ಪ ಹಾಲೆಲ್ಲ ಒಂದ್ ಸ್ವಲ್ಪ ವಾರ್ಮ್ ಆಗಿರ್ಬೇಕು, ಜಾಸ್ತಿ ತಣ್ಣಗಾದ್ಮೇಲೆ ಹಾಕಿದ್ರು ಮೊಸರಾಗಲ್ಲ. ಆ ಗಟ್ಟಿ ಮೊಸರು ಒಂದು ಅರ್ಧ ಪ್ಯಾಕೆಟ್ ತಂದಿದ್ವಿ ನಾವು, ಹೆಪ್ಪಾಕೋದಿಕ್ಕೂ ಇರ್ಲಿಲ್ವಲ್ಲ, ಅದನ್ನ ಹಾಕ್ಬಿಟ್ಟು ಒಂದ್ ಎರಡ್ ಮೂರ್ ಸ್ಪೂನ್ ಹಾಕ್ಬಿಟ್ಟು ಆ ಮುಚ್ಚಳ ಮುಚ್ಚಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಮುಚ್ಚಳ ಮುಚ್ಚಿಬಿಟ್ರೆ ಚೆನ್ನಾಗಿ ಮೊಸರೆಲ್ಲ ಆಗುತ್ತೆ.
నూకు నీళ్ళని నీళ్ళని నూకు. ఆ పక్క బక్లెట్ ఆ పక్క నూకులషి ఆ పాపకి ఎగిరితాండు. యాడో పోతాండు. నూకు.
ಹಾಯ್ ಫ್ರೆಂಡ್ಸ್, ಒಂದು ಸ್ವಲ್ಪ ನಮಗೆ ತಿನ್ನೋದಕ್ಕೆ ತಿಂಡಿ ಸಾಂಬಾರೆಲ್ಲ ಬೆಳಗ್ಗೆನೆ ಮಾಡಿಟ್ಟು ಈಗ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಮಾಮೂಲಿ ಗೊತ್ತಲ್ಲ, ಕೋಸಂಬರಿ, ಬೆಲ್ಲದ ಪಾನಕ ಮತ್ತು ಮಜ್ಜಿಗೆ ಮಾಡ್ತಾ ಇದ್ದೀನಿ. ಅದೆಲ್ಲ ಮಾಡಿಬಿಟ್ಟು ದೇವ್ರಿಗೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ನೈನ್ ಟ್ವೆಂಟಿ ಫೈವ್ ಆಗಿದೆ. ಸೊ ಓಕೆ, ವಿತಿನ್ ಟೆನ್ಗೆಲ್ಲ ಆಗೋಗುತ್ತೆ. ಇದು ಹೊಸ ಡ್ರೆಸ್ಸೇ, ಬಟ್ ಹಾಕ್ಕೊಂಡಿರಲಿಲ್ಲ. ಇದು ಸ್ಟಿಚಡ್ ಏನಲ್ಲ, ರೆಡಿಮೇಡೇ ಸಿಕ್ಕಿರೋದು. ಆ್ಯಂಡ್ ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನಗೆ ತುಂಬ ಫೇವ್ರೆಟ್ ಹಬ್ಬ ಇದು. ಏನಕ್ಕಂದರೆ ಆಂಜನೇಯ ದೇವಸ್ಥಾನಗಳಲ್ಲೂ ಕೂಡ ತುಂಬ ಡೆಕೋರೇಷನ್ ಮಾಡಿರ್ತಾರೆ. ನನಗೆ ಆಂಜನೇಯ ಅಂದರೆ ನನಗೆ ತುಂಬ ಇಷ್ಟ. ನಾನು ಪರಮ ಭಕ್ತಳು ಆಂಜನೇಯಗೆ. ಸೊ ಹಾಗಾಗಿ ನನಗೆ ಈ ಹಬ್ಬ ಅಂದರೆ ಸಖತ್ ಇಷ್ಟ ಆಗುತ್ತೆ. ಸೊ ಬನ್ನಿ, ಹಬ್ಬದ ಪೂಜೆ ಶುರು ಮಾಡೋಣ. ನೈವೇದ್ಯಕ್ಕೆ ಈ ಥರ ಬೆಲ್ಲ, ಇದು ನಾಟಿ ಬೆಲ್ಲ ಅಂತಾರಲ್ಲ, ಇದು ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ ನೋಡಿ. ಕಲರ್ ಎಲ್ಲ ಚೇಂಜ್ ಇರುತ್ತೆ ಆಲ್ರೆಡಿ. ಇದರಲ್ಲಿ ಯಾವುದೇ ಒಂದು ಶುಗರ್ ಎಲ್ಲ ಮಿಕ್ಸ್ ಇರಲ್ಲ. ಇದನ್ನೊಂಚೂರು ತುರಿದ್ಬಿಟ್ಟು ಬೆಲ್ಲದ ಪಾನಕ ಥರ ಮಾಡ್ತೀನಿ. ಸೊ ಬೇಲ್ದಣ್ಣು ನಾನು ತರೋಕ್ಕೆ ಆಗಲಿಲ್ಲ, ನಂಗೆ ಟೈಮೇ ಸಿಗಲೇ ಇಲ್ಲ ಸಿಗಲಿಲ್ಲ ನಾನು. ಹಂಗಾಗಿ ಸರಿ ಇಷ್ಟರಲ್ಲೇ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಸೊ ಬನ್ನಿ. ಹಾಗೆ ಇಲ್ಲಿ ಕೋಸಂಬರಿಗೆಲ್ಲ ಸ್ವಲ್ಪ ನೆನ್ಸಿಡ್ತಾ ಇದ್ದೆ. ಆ ಹೆಸರು ಬೇಳೆ ಎಲ್ಲ ಹೆಸರು ಬೇಳೆ ಒಂದ್ ಸ್ವಲ್ಪ ನೆನ್ಸ್ಬಿಟ್ಟು ಇದಕ್ಕೆ ಸ್ವಲ್ಪ ಆ, ಕಾಯಿ ತುರಿ ಬೇಕಿದ್ರೆ ಹಾಕೋಬಹುದು, ನಮ್ಗೇನ್ ಅಷ್ಟೊಂದು ಇಷ್ಟ ಆಗಲ್ಲ. ಇದಕ್ಕೊಂದ್ ಸ್ವಲ್ಪ ಕ್ಯಾರೆಟ್ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪು, ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥದ್ದು ಆ ಸೌತೆಕಾಯಿ, ಹಸಿರು ಮೆಣಸಿನ್ಕಾಯಿ ಇಷ್ಟ ಹಾಕ್ಬಿಡ್ತೀನಿ. ಮತ್ತೆ ಈಗೇನು ಉಪ್ಪೆಲ್ಲ ಹಾಕೋದಿಲ್ಲ, ನಾವು ತಿನ್ನೋವಾಗ ನಾನು ಉಪ್ಪನ್ನ ಹಾಕೊಳ್ತೀನಿ. ಸೊ ಇದನ್ನ ನೆನ್ಸ್ಕೊಂಡ್ಬಿಟ್ರೆ ಒಂದು forty five minutes thirty minutes ಬೇಕಾಗುತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ. ಅದಷ್ಟೊತ್ತಿಗೆ ಕೂಡ ನೆಂದು ನೆನೆಯುತ್ತೆ ಅಂತ.
ಸೊ ಹಾಗೆ ಒಂದ್ ಕಡೆ ನಾನು ಆ, ಬೆಲ್ಲದಿಗೆ ಪಾನಕ ಕೂಡ ಮಾಡ್ಕೊಳಕ್ಕೆ ಎಲ್ಲಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಅಂದ್ರೆ ಬೆಲ್ಲನ ನೆನ್ಸಿಟ ನೆನ್ಸಿಟ್ಟಿದೀನಿ. ಇನ್ನ ಮಜ್ಜಿಗೆ ಕೂಡ ಎಲ್ಲಾನು ಆಗಿದೆ, ಅದೆಲ್ಲಾನು ಪ್ರಿಪೇರ್ ಆಗಿ ಎಲ್ಲಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಇಲ್ಲಿ ಆ ಹೂವ ಎಲ್ಲ ಅಲಂಕಾರಕ್ಕೆ ಎಲ್ಲ ಅಲಂಕಾರ ಮಾಡ್ಬಿಟ್ಟು ಚೆನ್ನಾಗಿ ಆ ದೇವ್ರಿಗೆ ಪೂಜೆ ಮಾಡ್ಕೊಳ್ಳೋದಿಕ್ಕೆಲ್ಲಾನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದು ನನ್ನ ರೂಮಲ್ಲಿ ಒಂದು ಆಂಜನೇಯದ ಫೋಟೋ ಇತ್ತು, ಸೊ ಅದನ್ನ ಇಟ್ಬಿಟ್ಟು ಕೂಡ ಮಾಡ್ತಾ ಇದ್ದೀನಿ. ಆ ಕಂಪಲ್ಸರಿ ನಾನು ಯಾವ್ದಾದ್ರು ಒಂದು ಆಂಜನೇಯ ಫೋಟೋ ಅಲ್ಲೂ ಇದೆ, ಆ, ದೊಡ್ಡ ಫೋಟೋದಲ್ಲಿ ಸಪ್ರೇಟ್ ಆಗಿ ಇಟ್ಟು ಕೂಡ ಒಂದು ಫೋಟೋ ಇಟ್ಬಿಟ್ಟು ನಾನು ಆಂಜನೇಯಗೆ ಒಂದು ಮಾಡ್ತೀನಿ. ಆ ನನ್ಗದು ನನ್ ಪರಮ ಭಕ್ತಳು ಆಗಿರೋದ್ರಿಂದ ನನ್ಗೆ ಆಂಜನೇಯ ಅಂದ್ರೆ ಸಖತ್ ಇಷ್ಟ ಆಗುತ್ತೆ. ಇನ್ನು ಪೂಜೆ ಕೂಡ ಸ್ಟಾರ್ಟ್ ಆಯ್ತು. ನೈವೇದ್ಯಕ್ಕೆ ಎಲ್ಲಾನು ಬಾಳೆಲೆ ಮೇಲೆ ಇಟ್ಟಿದ್ದೀನಿ, ನಮ್ಗೆ ಮತ್ತೆ ದೇವ್ರಿಗೆ ಎಲ್ಲಾನು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಾನು ಕೂಡ ಪ್ಲಾನ್ ಇತ್ತು. ಏನಕ್ಕಂದ್ರೆ ದೇವಸ್ಥಾನಕ್ಕೆ ಹೋದ್ಮೇಲೆ ರಶ್ ಇದ್ದೇ ಇರುತ್ತೆ, ಅಷ್ಟೊತ್ವರೆಗೂ ಮಕ್ಳು ತಡಿಯಲ್ಲ ಊಟ ಮಾಡ್ದಲೆ. ಆ ನಂಗೂ ಜಾಸ್ತಿ ಉಪವಾಸ ಎಲ್ಲ ಮಾಡಕ್ಕಾಗಲ್ಲ. ಆಲ್ರೆಡಿ ಟೆನ್ ತರ್ಟಿ ಆಗಿತ್ತು ನಾವು ಪೂಜೆ ಮಾಡೋಷ್ಟೊತ್ತಿಗೆ. ಸರಿ, ಮನೇಲಿ ಪೂಜೆ ಮಾಡಿದ್ರೆ ಫಸ್ಟ್ ಮೈನ್ ಮನೇಲಿ ಪೂಜೆ ಮಾಡ್ಬೇಕು ಅನ್ನೋದಿತ್ತು ಬೇಗನೆ. ಸೊ ದೇವ್ರಿಗೆ ಒಂದ್ ಸ್ವಲ್ಪ ಮುಂದೆಗಡೆ ಎಲ್ಲ ಇಟ್ಟಿದ್ದೀನಿ. ಇನ್ನು ನಮಗೆ ತಿನ್ನೋದಿಕ್ಕೆ ಕುಡಿಯೋದಿಕ್ಕೆ ದೊಡ್ಡ ದೊಡ್ಡ ಆ, ಸ್ವಲ್ಪ ಬೇವಿನ ಎಲೆ ಎಲ್ಲ ಹಾಕ್ಬಿಟ್ಟು ಸೇರಿಸಿ ಕಟ್ಟಿ ಅಲ್ಲಿ ಇಟ್ಟಿದ್ದೀನಿ. ಸೊ ಪ್ರತಿಯೊಂದಕ್ಕೂ ಪೂಜೆ ಮಾಡಿದ್ದಾಯ್ತು. ಇನ್ನ ಪ್ರಕುಲ್ ಲಶಿಕಾ ಎಲ್ಲ ಹೀಗ್ ರೆಡಿ ಆಗಿದ್ದಾರೆ.
ಹೋದ್ರಾ ಪ್ರಕುಲ್?
ಇನ್ನು ನಾನ್ ಪೂಜೆ ಎಲ್ಲ ಮಾಡಿದ್ಮೇಲೆ ಒಬ್ಬೊಬ್ರೆ ಒಬ್ಬೊಬ್ರೆ ಪೂಜೆ ಕೂಡ ಮಾಡ್ತಾರೆ. ನಮ್ಮ ಮನೇಲಿ ಯಾವಾಗ್ಲೂ ಹೀಗೆ ಒಬ್ಬರೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಅದು ಎಲ್ಲಾರ್ಗು ಇಷ್ಟ. ಒಬ್ಬೊಬ್ರೆ ಸಿಂಗಲ್ ಆಗಿ ಮಾಡಿದಾಗ ಅವ್ರಿಗೇನೋ ಒಂಥರ ಖುಷಿ. ಇನ್ನ ಚೆನ್ನಾಗಿ ಪೂಜೆ ಎಲ್ಲ ಆಯ್ತು. ಡೆಕೋರೇಷನ್ ಇದೇನಿದೆ ಹೂವದ ಅಲಂಕಾರ ಎಲ್ಲ ತುಂಬಾ ಎದ್ದು ಬರೋ ತರಾನೇ ಕಾಣಿಸ್ತಾ ಇತ್ತು ದೇವ್ರು. ಆ ಈ ತರ ಒಂದ್ ಒಳ್ಳೆ ಪೂಜೆ ಮಾಡ್ಬಿಟ್ರೆ ಒಂದ್ ಒಳ್ಳೆ ನೆಮ್ಮದಿ ಸಿಕ್ಬಿಡುತ್ತೆ ಹಬ್ಬಕ್ಕೆ. ಆ ಒಂಥರ ನೆಮ್ಮದಿ ಅಂತ ಅನ್ಸ್ತಾ ಇತ್ತು ತುಂಬಾ. ಈಗ ಕಂಪ್ಲೀಟ್ ಆಗಿ ಪೂಜೆ ಮಾಡಿರೋದು ಹೀಗ್ ಕಾಣಿಸ್ತಿದೆ ದೇವ್ರ ಮನೆ ನೋಡಿ. ಸ್ವಲ್ಪ ಈ ಬಿಡಿ ಹೂವ ಎಲ್ಲ ನಮ್ಮ ಲಾನ್ ಅಲ್ಲಿ ಇರೋದೆ, ದಾಸವಾಳದ ಕಲರ್ ಕಲರ್ ಎಲ್ಲ ಏನಿದೆ ಅದು. ಇನ್ನ ಸ್ವಲ್ಪ ಕಟ್ಟಿರೋದೆಲ್ಲ ತಂದಿದ್ದಾಯ್ತು. ಇನ್ನ ಇದು ನೈವೇದ್ಯಕ್ಕೆ ಪಾನಕ, ಕೋಸಂಬರಿ ಮತ್ತೆ ಮಜ್ಜಿಗೆ ಎಲ್ಲಾನು ಇಟ್ಟಿದ್ದೀನಿ. ಸೊ ಮಜ್ಜಿಗೆಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಶುಂಠಿ ಹಾಕ್ಬಿಟ್ಟು ಜಜ್ಜಿ ಹಾಕಿದೀನಿ ಅಷ್ಟೇ. ಇನ್ನೇನು ನಾನು ಒಗ್ಗರಣೆ ಗಿಗ್ಗರಣೆ ಏನು ಕೊಟ್ಟಿಲ್ಲ. ಹಾಗೆ ಕೂಡ ತುಂಬಾನೇ ಚೆನ್ನಾಗಿರತ್ತೆ.
ಇನ್ನು ತುಳಸಿ ಪೂಜೆ ಎಲ್ಲ ಹೀಗಿತ್ತು. ತುಳಸಿಗೂ ಕೂಡ ಒಂದ್ ಸ್ವಲ್ಪ ಹೂವು ಎಲ್ಲ ಹಾಕಿ ಅಲಂಕಾರ ಹಾಕಿ ಆ ಪ್ರತಿ ಒಂದು ಎರಡು ಹೊಸ್ಲಿಗೆ ಮತ್ತೆ ತುಳಸಿಗೆ ದೇವ್ರ ಮನೆಗೆ ಆ ಕಲಶಕ್ಕೆ ಗೆಜ್ಜೆ ವಸ್ತ್ರ ಹಾಕ್ಲೇಬೇಕು. ಗೆಜ್ಜೆ ವಸ್ತ್ರ ಇಲ್ಲ ಅಂದ್ರೆ ಪೂಜೆ ಕಂಪ್ಲೀಟ್ ಆಗೋದೇ ಇಲ್ಲ.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ನಾನು ಯುಗಾದಿ ಹಬ್ಬಕ್ಕೆ ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಈ ಸಲ ನಾನೇ ಶ್ರೀರಾಮನವಮಿ ಹಬ್ಬಕ್ಕೆ ಫುಲ್ ನಾನೇ ಮಾಡಿದೆ. ಅಮ್ಮ ಈಗ ಸ್ನಾನಕ್ಕೆ ಹೋಗಿದ್ದಾರೆ, ಸ್ವಲ್ಪ ಲೇಟ್ ಆಯಿತು ಅವ್ರದ್ದು ಕೆಲಸ ಅದು ಇದು ಅಂದ್ಕೊಂಡು ಸ್ನಾನಕ್ಕೆ ಹೋಗಿದ್ದಾರೆ. ಸೊ ನಾವೆಲ್ಲ ಐದು ಜನನೂ ಪೂಜೆ ಮಾಡಿದ್ವಿ. ಹಾಂ, ಸೊ ಪೂಜೆ ಎಲ್ಲ ಆಯಿತು. ಮೊದಲು ಪ್ರಸಾದ ತಿನ್ನಬೇಕಲ್ಲ, ಕೋಸಂಬರಿ, ಬೆಲ್ಲದ ಪಾನಕ, ಅದಾದಮೇಲೆ ಮಜ್ಜಿಗೆ ಕುಡಿತೀವಿ. ಸೊ ಸಂಕ್ರಾಂತಿ ದಿನ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತಾರೆ. ಯುಗಾದಿ ದಿನ ಸಿಹಿ ಕಹಿ ಜೀವನದಲ್ಲಿ ಎರಡೂ ಇರಲಿ ಅಂತಲೂ ಹೇಳ್ತಾರೆ. ಹಾಗೆ ಶ್ರೀರಾಮನವಮಿ ದಿನ ಕೋಸಂಬರಿ, ಮಜ್ಜಿಗೆ, ಬೆಲ್ಲದ ಪಾನಕ. ಏನಕ್ಕಂದರೆ ಇದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ಏನಕ್ಕಂದರೆ ಇವಾಗ ಬೇಸಿಗೆ ಕಾಲ, ಕೋಸಂಬರಿ ಆಗಿರ್ಬೋದು, ಬೆಲ್ಲದ ಪಾನಕ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಇದೆಲ್ಲ ತಂಪು ಮಾಡುತ್ತೆ. ಈ ಸೀಸನಲ್ಲಿ ನಮ್ಮ ಬಾಡಿ ತಂಪು ಮಾಡುತ್ತೆ, ತಂಪಾಗಿಟ್ಟಿರುತ್ತೆ ಉಷ್ಣದಿಂದ ಅಂದ್ಬಿಟ್ಟು. ಸೊ ಇದು ಕೂಡ ಒಂದು ಸೈಂಟಿಫಿಕ್ ರೀಸನು. ಜೊತೆಗೆ ಈ ಹಬ್ಬಕ್ಕೆ ಸ್ಪೆಷಲ್ ಆಗಿ ಇದನ್ನು ಕೂಡ ಮಾಡ್ತಾರೆ. ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕು ಇವತ್ತು. ಹಾಗೆ ಸ್ವರ್ಣಪ್ರಾಶನ ಕೂಡ ಇದೆ, ಹಾಕ್ಸೋದು ಇವತ್ತೇ ಇದೆ, ಅದಕ್ಕೂ ಕರ್ಕೊಂಡು ಹೋಗ್ಬೇಕು ಅಶ್ವಿನಿ ಹಾಸ್ಪಿಟ್ಲಿಗೆ. ಸ್ವಲ್ಪ ಕಡಿಮೆನೇ ಹಾಕಿದ್ದೆ, ಉಪ್ಪು ಸ್ವಲ್ಪ ಜಾಸ್ತಿ ತಿಂದರೆ ಇದು ಸ್ವಲ್ಪ ಬಾಯಾರಿಕೆ ಆಗುತ್ತೆ ಅಂತ ಒಂದು ಸ್ವಲ್ಪ ಹಾಕಿದ್ದೆ ಅಷ್ಟೆ. ನಿಮ್ಮದೆಲ್ಲ ಹಬ್ಬ ಆಯಿತಾ? ಹೇಗೆ ಹಬ್ಬ ಆಯಿತು ಅಂತ ತಿಳಿಸಿ. ಸೊ ನಮ್ಮದು ಹಬ್ಬ ಮುಗೀತು. ಈಗ ಪುಳಿಯೋಗರೆ ಮಾಡಿದ್ದೀವಿ ತಿಂಡಿಗೆ, ಮೊಸಪ್ಪು ಮಾಡಿದ್ವಿ ಮಧ್ಯಾಹ್ನಕ್ಕೆ. ತಿಂಡಿ ತಿಂದಾದಮೇಲೆ ಜಾಮೂನು ಮತ್ತು ಬೋಂಡ ಹಾಕೋಣ ಅಂತ ಅಂದ್ಕೊಂಡ್ವಿ. ಏನಕ್ಕಂದರೆ ಬೇಗ ಪಿ ಪೂಜೆ ಮುಗಿಲಿ ಬೇಗ, ಜಾಮೂನು ಬೋಂಡ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ಅದನ್ನು ಆಮೇಲೆ ಮಾಡ್ಕೋಬೋದು ಅಂದ್ಬಿಟ್ಟು ಅದನ್ನು ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ವಿ, ಆಮೇಲೆ ಮಾಡಬೇಕು. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇನ್ನ ಎಲ್ಲ ಊಟ ಇನ್ನು ತಿಂಡಿ ಕೂಡ ಮಾಡಿದಾಯ್ತು. ಪುಳಿಯೋಗರೆ ಒಂದೇ ಮಾಡಿದ್ದೀನಿ, ನೆಕ್ಸ್ಟ್ ಏನ್ ಮಾಡಿರ್ಲಿಲ್ಲ, ಮತ್ತೆ ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸರಿ, ಇನ್ನ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಇಲ್ಲಿ ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನದಲ್ಲಿ ಎಲ್ಲಾ ಕಡೆ ಆಂಜನೇಯ ದೇವಸ್ಥಾನದಲ್ಲೂ ಸಿಕ್ಕಾಪಟ್ಟೆ ಅಲಂಕಾರ, ಜನ ಕೂಡ ಹಾಗೆ ಇರ್ತಾರೆ. ಇನ್ನು ಅಮ್ಮ ಕೂಡ ಸ್ನಾನ ಮಾಡ್ಕೊಂಡ್ ಬಂದು ಅವರು ಒಂದ್ಸಲ ಪೂಜೆ ಮಾಡ್ತಿದ್ದಾರೆ. ಎಲ್ರು ಹೇಳಿದ್ನಲ್ಲ, ಅವ್ರವ್ರ ಕೈಯಲ್ಲಿ ಅವ್ರವ್ರ ಪೂಜೆ ಮಾಡಿದ್ರೇನೆ ಇಂಡಿವಿಜುವಲ್ ಆಗಿ ಎಲ್ಲಾರ್ಗು ಸಮಾಧಾನ. ಸರಿ, ಇನ್ನೊಂದ್ ಸ್ವಲ್ಪ ಹೊತ್ತಿದ್ದು ಅಮ್ಮ ಕೂಡ ಸ್ವಲ್ಪ ನೈವೇದ್ಯ ಎಲ್ಲ ತಿಂದು ಪಾನಕ ಎಲ್ಲ ಕುಡಿದು ನಾವು ಕೂಡ ಇವಾಗ ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ ಹೋದ್ವಿ.
ఐదు నిమిషాలు అంతేనే ఇది. జోరుకు కొట్టు. అప్ప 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 ఇప్పదా.
ಮೆಲ್ಲಗೆ ಮೆಲ್ಲಗೆ. ಏಯ್ ಚೈದೀರಾ ಅಮ್ಮ? ಅಡಿಗೆ ಅಲ್ಲ.
ದೇವಸ್ಥಾನದಿಂದ ಬಂದು ಸ್ವರ್ಣಪ್ರಾಶನ ಹಾಕಿಸ್ಕೊಂಡು ಮನೆಗೆ ಬಂದ್ವಿ. ಒಂದು ಒಂದು ಒಂದೂವರೆ ಅವರ್ ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ವಿ. ಮೂರ್ ಗಂಟೆಗೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದಕ್ಕೂ ಮುಂಚೆ ಬರ್ತಾ ಎಳ್ನೀರು, ಆ, ಕೊಬ್ಬರಿ ಎಲ್ಲ ತಿನ್ಕೊಂಡ್ ಬಂದ್ಬಿಟ್ಟಿದ್ವಿ. ಫುಲ್ಲು ಹೊಟ್ಟೆ ತುಂಬಿತ್ತು. ಇನ್ನ ಪುಳಿಯೋಗರೆ ಎಲ್ಲ ತಿನ್ಕೊಂಡೇ ಹೋಗಿದ್ದು, ಲೇಟಾಗಿ ತಿಂದಿದ್ದು. ಸೊ ಹಂಗಾಗಿ ಸ್ವಲ್ಪ ಮೂರ್ ಗಂಟೆವರೆಗೂ ಮಲ್ಕೊಂಡು ಮೂರ್ ಗಂಟೆಗೆ ಎದ್ದು ಸ್ವಲ್ಪ ಜಾಮೂನು, ಆ ಮೊಸಪ್ಪಿಗೆ ಬರೀ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಜಾಮೂನು ಸ್ವಲ್ಪ ಬೋಂಡ ಹಾಕ್ತಾ ಇದ್ವಿ. ಬಾಳೆಕಾಯಿ ಬೋಂಡ ಮತ್ತೆ ಆ, ಮೆಣಸಿನ್ಕಾಯಿ ಬೋಂಡ ಹಾಕ್ತಾ ಇದ್ವಿ. ಸ್ವಲ್ಪ ಲೇಟಾಗಿ ಊಟ ಆಗೋಯ್ತು, ಮೂರುವರೆಗೆ ಊಟ ಮಾಡಿದ್ದಾಯ್ತು. ಸ್ವಲ್ಪ ಲೇಟಾಗಿ ಮಾಡಿದ್ರಿಂದ ಸೊ ಮೂರು ಹತ್ತಾಗಿದೆ, ಮೂರುವರೆಗೆಲ್ಲ ಮುಗಿಸ್ಬಿಡ್ಬೋದು. ಆ ಇನ್ನು ಒಂದ್ ಕಡೆ ನಾನು ಬಜ್ಜಿ ಬೋಂಡ ಎಲ್ಲ ಇದನ್ನ ಮಾಡ್ತಾ ಇದ್ದೆ, ತಂಗಿ ಸ್ವಲ್ಪ ಜಾಮೂನ್ ಇದನ್ನೆಲ್ಲ ಮಾಡ್ತಾ ಇದ್ಲು. ನಾನು ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡ್ರೆ ಮುಗೀತು. ಆ, ನಮ್ದು ಹಬ್ಬದ ಊಟ ಇಷ್ಟೇ ಆಗಿರುತ್ತೆ. ತುಂಬಾ ಜನ ರಶ್ ಇದ್ರು ಆ, ಶೆಟ್ಟಿಹಳ್ಳಿ ಆಂಜನೇಯದಲ್ಲಿ. ಆಲ್ಮೋಸ್ಟ್ ಒಂದು ಹಾಫ್ ಅನ್ ಅವರ್ ಆಯ್ತು ನಮ್ಗೆ, ಕ್ಯೂ ಅಲ್ಲೇ ಹಾಫ್ ಅನ್ ಅವರ್ ಆಗೋಯ್ತು. ಬಟ್ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಆ, ಮತ್ತೆ ಮಕ್ಳಿಗೆ ಇಬ್ಬರಿಗೂ ಆಂಜನೇಯದ ಯಂತ್ರ ಹಾಕಿಸ್ಕೊಂಡು ಕೂಡ ಬಂದ್ವಿ. ಇನ್ನ ಬರ್ತಾ ಅಲ್ಲೇ ಅದೇ ರೋಡಲ್ಲೇ ಅಶ್ವಿನಿ ಹಾಸ್ಪಿಟಲ್ ಕೂಡ ಇರೋದು, ಆಯುರ್ವೇದಿಕ್ದು. ಅಲ್ಲೂ ಕೂಡ ಸ್ವರ್ಣಪ್ರಾಶನ ಹಾಕಿಸ್ಕೊಂಡು ಬಂದಿದ್ದಾಯ್ತು. ಸೊ ಸಂಡೇ ಈ ತರ ಇರೋದ್ರಿಂದ ಫ್ರೀ, ಒಂದ್ ಸ್ವಲ್ಪ ಬೇ ಯಾವಾಗ ಬೇಕಾದ್ರೂ ಹೋಗ್ಬೋದು. ಇನ್ನು ಬೇರೆ ಟೈಮಲ್ಲಿ ಇದ್ರೆ ಆಫೀಸ್ ಇರುತ್ತೆ, ಬರಬೇಕು, ಮತ್ತೆ ಸಿಕ್ಸ್ ಓ ಕ್ಲಾಕ್ಗೆ ಓಡೋಗ್ಬೇಕು. ಸಿಕ್ಸ್ಗೆ ಲಾಸ್ಟ್ ಅಲ್ಲಿ ಟೈಮು. ಸೊ ಹಾಗಾದ್ರೆ ಸ್ವಲ್ಪ ಹಿಂಸೆ ಆಗುತ್ತೆ. ಈ ತರ ಸಂಡೇ ಬರೋದ್ರಿಂದ ಒಂದ್ ಸ್ವಲ್ಪ ಯೂಸ್ ಆಗುತ್ತೆ ನಮ್ಗೆ. ಅಂಡ್ ಇವತ್ತು ನಮ್ದು ಹಬ್ಬ ಕೂಡ ಮುಗಿತಾ ಬಂತು. ನಿಮ್ದು ಕೂಡ ಹಬ್ಬ ಹೇಗಿತ್ತು ಅಂತ ಹೇಳಿ. ಇನ್ನ ಯುಗಾದಿ ಶ್ರೀರಾಮನವಮಿ ಹಬ್ಬನೇ ಲಾಸ್ಟು. ಇನ್ನ ನಾಲ್ಕೈದು ತಿಂಗಳು ಯಾವ ಹಬ್ಬ ಕೂಡ ಬರೋದಿಲ್ಲ. ಇನ್ನ ಹೇಳಿದ್ನಲ್ಲ, ಆಷಾಢ ಮುಗಿಯೋವರೆಗೂ ಯಾವ ಹಬ್ಬ ಕೂಡ ಬರಲ್ಲ. ಆಷಾಢ ಆದ್ಮೇಲೆ ಇನ್ನ ನಾಗರ ಪಂಚಮಿ ಅಂತ ಎಲ್ಲ ಒಂದೊಂದೇ ಸ್ಟಾರ್ಟ್ ಆಗತ್ತೆ. ಲಕ್ಷ್ಮಿ ಹಬ್ಬ, ಗಣೇಶನ ಹಬ್ಬ, ದಸರಾ ಅಂದ್ಬಿಟ್ಟು. ಇದೊಂದ್ ನಾಲ್ಕು ನಾಲ್ಕೂವರೆ ತಿಂಗಳು ಒಂದ್ ಸ್ವಲ್ಪ ರೆಸ್ಟ್. ಹಬ್ಬ ಗಿಬ್ಬ ಅಂತ ಏನು ಇರಲ್ಲ. ಸ್ಕೂಲ್ ಸ್ಟಾರ್ಟಿಂಗು ಅದು ಇದು ಟೆನ್ಷನ್ ಅಂತಾನೆ ಇರತ್ತೆ. ಇನ್ನು ನಮ್ದು ಕೂಡ ಎಲ್ಲ ಪ್ರಿಪೇರ್ ಮಾಡಿದ್ದಾಯ್ತು. ಮೂರುವರೆ ಮೂರು ನಲ್ವತ್ತೇನೋ ಆಯ್ತು ಟೈಮು. ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಯಾವತ್ತೂ ಇಷ್ಟು ಲೇಟಾಗಿ ಊಟ ಮಾಡಿರ್ಲಿಲ್ಲ. ಎಲ್ಲ ಲೇಟಾಗಿ ತಿಂದ್ರೆ ಲೇಟಾಗಿ ಹೊಟ್ಟೆ ಹಶ್ವಾಗತ್ತೆ. ಮಧ್ಯದಲ್ಲಿ ಎಳ್ನೀರು, ಆ ಕೊಬ್ಬರಿ ಎಲ್ಲ ತಿನ್ಕೊಂಡ್ ಬಂದ್ವಲ್ಲ, ಸೊ ಸ್ವಲ್ಪ ಲೇಟೇ ಆಗೋಯ್ತು. ಇನ್ನು ನಮ್ಮಪ್ಪ ಫ್ಯಾಕ್ಟ್ರಿ ಹತ್ರ ಒಂದ್ ಸ್ವಲ್ಪ ಮರ ಇದೆ ಮಾವಿನಕಾಯ್ದು, ಅಲ್ಲಿ ಮಾವಿನಕಾಯಿ ತುಂಬಾ ಬಿಟ್ಟಿತ್ತು. ಸರಿ, ಇದ್ರಲ್ಲೂ ಉಪ್ಪಿನಕಾಯಿ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆ, ಒಂದು ಎರಡ್ ಮೂರ್ ತಿಂಗಳು ಸಕ್ಕ ಮೂರ್ ಎರಡ್ ಮೂರ್ ಏನೋ ನಾಲ್ಕೈದು ತಿಂಗಳು ಆರಾಮಾಗಿ ಬಂದ್ಬಿಡತ್ತೆ. ಒಂದು ಹದಿನೇಳು ಕಾಯಿ ಏನೋ ಸಿಕ್ತಂತೆ. ಸೊ ಹಂಗಾಗಿ ಅದನ್ನೆಲ್ಲ ಚೆನ್ನಾಗಿ ಎರಡ್ ಮೂರ್ ಸಲ ನೆನ್ಸ್ಬಿಟ್ಟು ವಾಶ್ ಮಾಡ್ತಾ ಇದೀನಿ. ಚೆನ್ನಾಗಿ ಚೆನ್ನಾಗಿದೆ ಇದು. ಸ್ವಲ್ಪ ಹುಳಿ ಇರುತ್ತೆ ಇಂಥ ಕಾಯಿ, ಇದ್ರಲ್ಲಿ ಮಾಡಿದ್ರೆ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರತ್ತೆ. ಈ ತರ ಕಾಯಿಂದ ಬರುತ್ತೆ. ಡಿಫ್ರೆಂಟ್ ಆಗಿ ಕೆಲವೊಂದು ವಿಧಾನಗಳು ಎಂದ್ರೋ ಟೈಪ್ಸ್ ಇದೆ ಮ್ಯಾಂಗೋದಲ್ಲಿ. ರಸ್ಪುರಿ, ಆ ಬಾದಾಮಿ, ಆ ಏನೇನೋ ಇದೆ. ಆ ಇದ್ ಏನಂತಾರೋ ನನ್ಗೂ ಗೊತ್ತಿಲ್ಲ ಸರಿಯಾಗಿ. ಇನ್ನು ಸಂಜೆ ಪೂಜೆ ಕೂಡ ನಾನೇ ಮಾಡಿದ್ದಾಯ್ತು.
ಸೊ ಫ್ರೆಶ್ ಅಪ್ ಆದ್ರೇನೆ ಏನೋ ಒಂಥರ ಸಮಾಧಾನ ಅಂತ ಅನ್ಸುತ್ತೆ ಈ ಬೇಸಿಗೆ ಕಾಲದಲ್ಲಿ. ಫ್ರೆಶ್ ಅಪ್ ಆಗಿ ಒಂದು ಟೀ ಕುಡಿದ್ರೆ, ಒಂದು cup of glass of tea ಕುಡಿದ್ರೆ ಏನೋ ಒಂಥರ ಸಮಾಧಾನ. ಆ, ಶುಂಠಿ ಏಲಕ್ಕಿ ಹಾಕ್ಬಿಟ್ಟು ಅದನ್ನೇ ಟೀ ಮಾಡ್ತಾ ಇದ್ದೆ. ಅಮ್ಮ ಒಂದ್ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ಜೋಡಿಸ್ಕೊಂತಾ ಇದ್ರು. ಸೊ ಬೆಳಗ್ಗೆಯಿಂದ ಬೆಂದಿರ್ತೀವ ಬಿಸ್ಗೆ ಬೇಸಿಗೆ ಟೈಮಲ್ಲಿ ಒಂದ್ ಮುಖ ನೀರ್ ಹಾಕೊಂಡು ಒಂದು ಟೀ ಕುಡಿದ್ರೆ ಅದರಷ್ಟು ರಿಲೀಫ್ ಇನ್ ಯಾವುದು ಕೂಡ ಸಿಗೋದಿಲ್ಲ. ಇನ್ನು ಉಪ್ಪಿನಕಾಯಿ ಕೂಡ ಮಾಡ್ಬೇಕು ಅಂದ್ಬಿಟ್ಟು ಚೆನ್ನಾಗಿ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ಆ, ಮಾವಿನಕಾಯಿ ಎಲ್ಲಾನು. ಸೊ ಅಪ್ಪನೂ ಹೆಲ್ಪ್ ಮಾಡಿ ಕೊಟ್ರು ಕಟ್ ಮಾಡೋದಕ್ಕೆಲ್ಲಾನು. ನಾನು ಕೂಡ ಕಟ್ ಮಾಡ್ಬಿಟ್ಟು ಈಸಿಯಾಗಿ ಆಗುತ್ತೆ. ಇದನ್ನು ಕೂಡ ಬೇರೆ ತರ ಮಾಡಿದ್ದು. ಲಾಸ್ಟ್ ವ್ಲಾಗ್ ಅಲ್ಲಿ ನಾನು ಇನ್ಸ್ಟೆಂಟ್ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದೀನಿ, ಹೋಗಿ ನೋಡಿ. ಅಂಡ್ ಟೀ ಕೂಡ ಚೆನ್ನಾಗಿ ಕುದೀತಿದೆ. ಕುದ್ದಷ್ಟು ಟೀ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇನ್ನು ಇಲ್ಲಿ ಅಪ್ಪ ಎಲ್ಲ ಕಟ್ ಮಾಡಿ ಕೊಡ್ತಾ ಇದ್ರು, ಬೀಜ ಎಲ್ಲ ತೆಗೆದ್ಬಿಟ್ಟು, ಬೆಳಿಗ್ಗೆ ಆಗಲ್ಲ ಅಂದ್ಬಿಟ್ಟು. ಆ ಇನ್ನು ತಂಗಿಯವರು ಕೂಡ ಹೊರಟಿದ್ದಾರೆ, ಅವರು ಕೂಡ ಊಟ ಮಾಡ್ಕೊಂಡು ಹೊರಡ್ತಾರೆ. ಸೊ ಹಂಗಾಗಿ ಅವರು ಕೂಡ ರೆಡಿ ಆಗೋದಕ್ಕೆ ಹೊರಟ್ರು. ನಾನಿಲ್ಲಿ ಲಾಸ್ಟ್ ಟೈಮ್ ಹೇಗೆ ಇನ್ಸ್ಟೆಂಟ್ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದೀನಿ ಅಂತ ತೋರಿಸಿದೀನಿ, ಅದೇ ರೀತಿನೇ ಇದೊಂದು ಸ್ವಲ್ಪ ಚೇಂಜ್ ಅಷ್ಟೇ. ಸ್ವಲ್ಪ ಆ, ಅದು ಇನ್ಸ್ಟೆಂಟ್ ಆಗಿ ಯೂಸ್ ಮಾಡ್ಬೋದು, ಇದು ಬೇರೆ ತರಾನೇ ಮಾಡಿದೀನಿ. ಸೇಮ್ ಪ್ರೊಸೀಜರೇ, ಬಟ್ ಬೆಳಗ್ಗೆವರೆಗೂ ಅದನ್ನ ಊರೋದಿಕ್ಕೆ ಬಿಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಆ, ಎಣ್ಣೆ ಬೇಕು ಅಂದ್ರೆ ನಿಮ್ಗೆ ಎಣ್ಣೆ ಕಡಿಮೆ ಆಗುತ್ತೆ ಅಂತ ಅನ್ಸ ಆಗ್ತಿದೆ ಅಂತ ಅನ್ಸಿದ್ರೆ ಬೇಕಿದ್ರೆ ಬಿಸಿ ಮಾಡ್ಕೊಂಡು ಎಣ್ಣೆನ ಹಾಕೋಬಹುದು. ಆ, ಚೆನ್ನಾಗಿ ಮಿಕ್ಸ್ ಮಾಡಿ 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 ಮಾಡ್ತಾ ಇರ್ಬೇಕು ಪ್ರತಿದಿನ, ಇಲ್ಲ ಅಂದ್ರೆ ಕೆಡತ್ತೆ ಅದು. ಸೊ ಈ ತರ ನನ್ಗೆ ಉಪ್ಪಿನಕಾಯಿ ಮಾಡೋದು, ಮನೇಲಿ ಏನಾದ್ರೂ ಒಂದು ಹೋಮ್ ಮೇಡ್ ಮಾಡ್ತೀವಿ ಅಂದ್ರೆ ಸಖತ್ ಇಷ್ಟ ಆಗುತ್ತೆ. ಆಚೆ ತರೋದಕ್ಕಿಂತ ನನ್ನ ಕೈಯಾರೆ ನಾನು ಏನಾದ್ರೂ ಮಾಡ್ತೀನಲ್ಲ ಮನೇಲಿ, ಆ ಅದು ನನ್ಗೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ಇದು ಆಲ್ಮೋಸ್ಟ್ ಒಂದು ಹದಿನೇಳು ಕಾಯಿ, ಆ, ತೂಕ ಮಾಡಿದಾಗ ಒಂದು ಎರಡೂವರೆ, ಆ, ಒಂದು ಎರಡು ಆ ಎರಡು ಏಳ್ನೂರು, ಎರಡು ಎಂಟ್ನೂರು ಏನೋ ಇತ್ತು. ಆಲ್ಮೋಸ್ಟ್ ಒಂದು ಎರಡೂವರೆ ಅಂತ ಅನ್ಕೊಳ್ಳಿ. ಎರಡು ಏಳ್ನೂರು, ಎರಡು ಎಂಟ್ನೂರು ಅಷ್ಟು ನಾನು ಇದು ಆ, ಈಗ ಉಪ್ಪಿನಕಾಯಿನ ನಾನು ಮಾಡ್ತಾ ಇರೋದು. ಸೇಮ್ ಇದಕ್ಕೆ ನಾನು ಒಂದ್ ಸ್ವಲ್ಪ ಅರಿಶಿನ, ಉಪ್ಪು, ಅಚ್ಕಾರದ ಪುಡಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಒನ್ ಅವರ್, ಒಂದು ಅರ್ಧ ಗಂಟೆ ಬಿಟ್ಬಿಡ್ತೀನಿ. ಸೇಮ್ ನಾನು ಹೇಗೆ ಇನ್ಸ್ಟೆಂಟ್ ಆಗಿ ಮಾಡ್ಕೊಂಡು ಅದೇ ರೀತಿನೇ, ಬಟ್ ಇದೊಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊತಾ ಇದೀನಿ. ಯಾಕಂದ್ರೆ ಮತ್ತೆ ನಮ್ಗೆ ಸೀಸನ್ ಮುಗ್ದೋದ್ರೆ ಮತ್ತೆ ನಮಗೆ ಮಾಡೋಕ್ಕಾಗಲ್ಲ, ಈ ತರ ಕಾಯಿಗಳು ಸಿಗಲ್ಲ. ಸೀಸನ್ ಅಲ್ಲಿ ಸಿಗೋ ಕಾಯಲ್ಲಿ ಮಾಡಿದ್ರೇನೆ ರುಚಿ, ಆ ನೋಡಕ್ಕೂ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಒಂದ್ ಸ್ವಲ್ಪ ಉಪ್ಪು ಸ್ವಲ್ಪ ಜಾಸ್ತಿ, ಒಂದ್ ಸ್ವಲ್ಪ ಮುಂದೆ ಇರ್ಬೇಕು ಆ ಉಪ್ಪಿನಕಾಯಿಗೆ, ಹಪ್ಪಳಕ್ಕೆ ಎಲ್ಲಾನು ನಾವು ಮಾಡಿದಾಗ. ಈಗ ಉಪ್ಪು ಅರಿಶಿನ ಎಲ್ಲ ಹಾಕೊಂಡೆ. ಈಗ ನೋಡ್ಕೊಂಡು ಅಚ್ಕಾರದ ಪುಡಿನ ಹಾಕೊಳ್ಳಿ, ಸ್ಪೈಸಿನೆಸ್ ಎಷ್ಟು ಬೇಕು ಅಂತ. ಕೆಲವರು ಪೆಪ್ಪರ್ ಪುಡಿ, ಮೆಣಸಿನ ಪುಡಿ ಕೂಡ ಹಾಕೋತಾರೆ. ನಾನೇನು ಅದು ಹಾಕೋತಾ ಇಲ್ಲ, ಜಸ್ಟ್ ಅಚ್ಕಾರದ ಪುಡಿನ ಹಾಕೊಳ್ತಾ ಇದೀನಿ. ಇದು ಹೊಸದಾಗಿ ನಾವು ಮಿಲ್ಲಲ್ಲಿ ಹಾಕ್ಸ್ಕೊಂಡ್ ಬಂದಿರೋದು, ಮನೇಲೆ ಮಾಡಿರೋದು ಅಚ್ಕಾರದ ಪುಡಿ. ಹಂಗಾಗಿ ಸ್ವಲ್ಪ ಖಾರ ಜಾಸ್ತಿನೇ ಇರುತ್ತೆ. ಒಂದ್ ಸ್ವಲ್ಪ ಕಡಿಮೆ ಹಾಕೋತೀನಿ ಹೊಸ ಖಾರ ಇರೋದ್ರಿಂದ. ಇದನ್ನ ನೋಡ್ತಾ ಇದ್ರೇನೆ ಇದನ್ನ ತಿನ್ಬೇಕು ಅನ್ಸ್ತಿದೆ ಅಂತ ಅನ್ಸುತ್ತೆ ನಿಮ್ಗೂ. ಬಾಯಲ್ಲಿ ನೀರ್ ಬಂದ್ಬಿಡುತ್ತೆ ಹಿಂಗ್ ನೋಡ್ಬಿಟ್ರೇನೆ. ಯಾರಿಗ್ ಇಷ್ಟ ಆಗಲ್ಲ ಅಲ್ಲ ತೋತಾಪುರಿ ಮಾವಿನಕಾಯಿ ಅಂದ್ರೆ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಹಾಗೆ ಇಲ್ಲಿ ಎಪ್ಪಿಗೆ ಹಾಕಿದ್ನಲ್ಲ ನೋಡಿ, ಎಷ್ಟ್ ಚೆನ್ನಾಗಾಗಿದೆ. ಸ್ವಲ್ಪ ನಾನು ಬಿಸಿ ಇದ್ದಾಗ್ಲೇ ಹಾಕಿದ್ದೆ ಅಂತ ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಆಗಿದೆ. ಸೊ ಬೆಣ್ಣೆ ಎಲ್ಲಾನು ನಾನು ತೆಕ್ಕೊಳ್ತಾ ಇದ್ದೀನಿ, ಮೇಲ್ಗಡೆ ಕೆನೆ ಇರೋದೆಲ್ಲಾನು ತೆಕ್ಕೊಳ್ತಾ ಇದ್ದೀನಿ. ಸಾರಿ, ಬೆಣ್ಣೆ ಅಂತ ಕೆನೆ ಕೆನೆ ಇರೋದೆಲ್ಲ ತೆಕ್ಕೊಳ್ತಾ ಇದ್ದೀನಿ, ಹಾಲಲ್ಲಿ ಮತ್ತೆ ಮೊಸರಲ್ಲಿ ಇರೋದೆಲ್ಲ. ಇದನ್ನ ಮನೇಲೆ ಬೆಣ್ಣೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಬೆಣ್ಣೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ಮಕ್ಳಿಗೆ ತಿನ್ಸಿದ್ರೆ, ಹೆಲ್ತಿ ಫ್ಯಾಟ್ ಅಲ್ಲ. ಹಾಗಾಗಿ ಬೇಕಿದ್ರೆ ಇದರಲ್ಲಿ ತುಪ್ಪ ಕೂಡ ಮಾಡ್ಕೋಬಹುದು. ತುಪ್ಪ ಐಡಿಯಾ ಏನಿಲ್ಲ ನನಗೆ ಮಾಡೋದಕ್ಕೆ, ಬೆಣ್ಣೆ ಬೇಕು ನನಗೆ, ಹಾಗಾಗಿ ಬೆಣ್ಣೆ ಮೈನ್ ತಕ್ಕೋತಾ ಇದ್ದೀನಿ. ಆ ಎಮ್ಮೆ ಹಾಲು ಅಷ್ಟು ಗಟ್ಟಿ ಇರಲ್ಲ ಹಸು ಹಾಲು, ಬಟ್ ಓಕೆ, ಆ ಸ್ವಲ್ಪ ಗಟ್ಟಿ ಇರುತ್ತೆ. ಬಟ್ ನಾವು ಮನೇಲೆ ಮಾಡಿ ತಿನ್ನೋದ್ರಿಂದ ನಮಗೆ ಏನೋ ಒಂಥರ ಸಂತೋಷ, ಖುಷಿ, ಮತ್ತೆ ಹೆಲ್ತಿ ಕೂಡ ಅಲ್ವಾ ಪ್ಯಾಕೆಟ್ ಹಾಲ್ಗಿಂತನೂ. ಇನ್ನು ಇದು ಚೆನ್ನಾಗಿ ಮಾವಿನಕಾಯ್ದೆಲ್ಲ ನೋಡಿ ಆಗಿದೆ. ಒಂದ್ ಸ್ವಲ್ಪ ನಾನು ಮಾಮೂಲಿ ನಾನು ಹೇಳಿದ್ನಲ್ಲ, ಒಂದ್ ಸ್ವಲ್ಪ ಮೆಂತ್ಯ ಕಾಳು, ಸೋಂಪು, ಜೀರಿಗೆ, ಒಂದ್ ಸ್ವಲ್ಪ ಸಾ ಜಾಸ್ತಿ ಸಾಸಿವೆ ಕಾಳು ಇಷ್ಟನ್ನು ಹಾಕೊಂಡು ಇವಾಗ ಹುರ್ದ್ಬಿಟ್ಟು ನಾನು ಪುಡಿ ಮಾಡ್ಕೊಂಡೆ. ಹುರ್ದ್ಬಿಟ್ಟು ಪುಡಿ ಮಾಡ್ಕೊಂಡು ಈಗ ಹಾಕೊಂಡಿದ್ರೆ ಒಂದ್ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕೋಬೇಕಾಗತ್ತೆ ಇನ್ಸ್ಟೆಂಟ್ಗಿಂತ. ಆ ಸ್ವಲ್ಪ ಮನೆ ನಾನು ಮಾಡಿದ್ದು ಇನ್ಸ್ಟೆಂಟ್, ಹಾಗಾಗಿ ಒಂದ್ ಸ್ವಲ್ಪ ಎಣ್ಣೆ ಕೂಡ ಇದಕ್ಕೆ ಜಾಸ್ತಿ ಬೇಕಾಗುತ್ತೆ. ನೋಡಿ, ಎಣ್ಣೆ ಬೆಳಗ್ಗೆಗೆ ಎಲ್ಲ ತೇಲಿರುತ್ತೆ ಅದು ಆ ನಾವು ಹಾಕೊಳ್ಳೋದ್ರಿಂದ. ಬೇಕು ಕಮ್ಮಿ ಅನ್ಸಿದ್ರೆ ಮತ್ತೆ ನೀವು ಬೇಕಾದ್ರೆ ಹಾಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದು ಇದ್ರಲ್ಲೇ ಇಟ್ಬಿಡ್ತೀನಿ, ಒಂದು ಸ್ಟೀಲ್ ಇದ್ರಲ್ಲಿ ಹಾಕ್ಬಿಟ್ಟು ಒಂದ್ ಮೂರ್ ದಿನ ಅದ್ರಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆಮೇಲೆ ಬೇಕಿದ್ರೆ ಗ್ಲಾಸ್ ಜಾರ್ಗೋ ಇಲ್ಲ ಪ್ಲಾಸ್ಟಿಕ್ ಇದಕ್ಕೋ ನಾನು ಹಾಕೊಂಡು ಇಟ್ಕೋತೀನಿ. ಉಪ್ಪಿನಕಾಯಿ ಕತೆ ಮುಗೀತು. ಇನ್ನ ತಂಗಿಯವರು ಕೂಡ ಹೊರಟ್ರು. ಸೊ ಅವರು ಕೂಡ ಊಟ ಮುಗಿಸ್ಕೊಂಡು ಹೋದ್ರು. ನನಗೂ ಅಷ್ಟೊಂದು ಊಟ ಹೊಟ್ಟೆ ಹಶ್ವೇನ್ ಆಗ್ತಿರ್ಲಿಲ್ಲ. ಆ ಕರ್ಡ್ ಇದು ಮೊಸರು ಮಾಡಿಟ್ಟಿದ್ನಲ್ಲ ಎಪ್ಪಾಕ್ಬಿಟ್ಟು, ರೈಸು ಮತ್ತೆ ಮೊಸರು ತಿಂದ್ಬಿಟ್ಟು ಅದಕ್ಕೆ ಉಪ್ಪಿನಕಾಯಿ ಹಾಕೊಂಡು ತಿಂದೆ, ಸಾಕು. ಅದಕ್ಕಿಂತ ಇನ್ನು ಊಟ ಇನ್ನೇನು ಬೇಡ. ನೈಟ್ ಟೈಮ್ ಸ್ವಲ್ಪ ನಾನು ಲೈಟಾಗೆ ತಿನ್ನೋದು.
ಸೊ ತಂಗಿ ಮತ್ತು ಅವರು ಕೂಡ ಹೊರಟ್ರು, ಆಗಲೇ ಊಟ ಮಾಡ್ಕೊಂಡು ಹೊರಟ್ರು, ಎಂಟೂವರೆಲಿ ಹೊರಟ್ರು. ಈಗ ನೈನ್ ತರ್ಟಿ ಆಗಿದೆ. ನಾನು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿ ನೋಡಿದ್ರಲ್ಲ ಉಪ್ಪಿನಕಾಯಿ ಎಲ್ಲ ಹಾಕಿ ಬಂದಿದ್ದೀನಿ. ಅದೊಂದು ಎರಡು ದಿನ ಸ್ಟೀಲಲ್ಲೇ ಅಂದರೆ ಇಟ್ಟಿರ್ತೀನಿ, ಕಲಿಸ್ತಾ ಇರಬೇಕು. ಇನ್ ಕೇಸ್ ಬೇಕು ಅಂದರೆ ಎಣ್ಣೆನ ಬಿಸಿ ಮಾಡಿ ಹಾಕಬೇಕು. ನಿಮಗೆ ಸ್ವಲ್ಪ ಎಣ್ಣೆ ಕಮ್ಮಿ ಆಗ್ತಿದೆ ಅಂದರೆ ನಾನು ಸ್ವಲ್ಪ ನೋಡ್ಕೊಂಡು ಹಾಕಿದ್ದೀನಿ, ಆಮೇಲೆ ಬೇಕು ಅಂದರೆ ಹಾಕೋತೀನಿ. ಬಟ್ ಪ್ರತಿದಿನ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಒಂಥರ ಹಾಳಾಗ್ಬಿಡುತ್ತೆ.
ఇది ಕೆಂಪಮ್ಮ,
ಅದೊಂದು ಎರಡು ದಿನ ಹಂಗೆ ಇಟ್ಬಿಟ್ಟು ಆಮೇಲೆ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿಟ್ರೆ ಒಳ್ಳೇದು.
ఇది ఇది ಆಂಜನೇಯ, ఇది ಕೆಂಪಮ್ಮ, ఇది ಗುರುರಾಜ, ఇది ಕೆಂಪಮ್ಮ, ಆಂಜನೇಯ ಕೆಂಪಮ್ಮ, ఇది ಆಂಜನೇಯ, ಇದು
ಇಲ್ಲ ಪಿಂಗಾಣಿದು ಬರುತ್ತಲ್ಲ ಅದ್ರಲ್ಲಿ ಹಾಕಿಟ್ರು ಒಳ್ಳೇದು, ಪ್ಲಾಸ್ಟಿಕಲ್ಲಿ ಹಾಕಿಟ್ರು ಒಳ್ಳೇದು. ಬಟ್ ಸ್ಟೀಲಲ್ಲಿ ಅಲ್ಯೂಮಿನಿಯಮಲ್ಲಿ ಇಡಕ್ಕೆ ಹೋಗ್ಬೇಡಿ, ತಿಂದಾಕ್ಬಿಡತ್ತೆ ಅದು. ಸೊ ಫುಲ್ಲು ಟಯರ್ಡ್ ಆಗಿದೆ. ಗಾಳಿ ಅಂತೂ ಸಕ್ಕತ್ತಾಗಿ ಬೀಸ್ತಿದೆ ನೋಡಿ. ಅಲ್ಲ ಲಕ್ಷ್ಮಿ, ಗಾಳಿ ಬೀಸ್ತಿದ್ಯಾ? ಗಾಳಿ ಬೀಸ್ತಿದ್ಯಾ? ಹ್ಮ್.
ಹ್ಞೂ ಇಷ್ಟು ದಿನ ತಂಗಿ ಇದ್ಲು, ಇವರೇ ನಮ್ಮ ನಮ್ಮಮ್ಮ ನಮ್ಮಮ್ಮ ತಂಗಿ ಏನು ನನ್ನ ಮಗಳು ಇಬ್ಬರೇ ಇರ್ತಾರೆ. ಇನ್ನು ಅವನು ಕ್ರಿಕೆಟ್ ಅಂತ ಅವ್ನು ಬ್ಯುಸಿ, ನಾನು ಕೆಲಸ, ನಮ್ಮಪ್ಪ ಫ್ಯಾಕ್ಟ್ರಿ, ಅದು ಇದು ಅಂತ ಬ್ಯುಸಿ. ಆ್ಯಂಡ್ ಇವತ್ತಿನ ವ್ಲಾಗ್ ನೋಡಿದ್ರಲ್ಲ, ಇಷ್ಟಿತ್ತು ನನ್ನ ಇಡೀ ದಿನದ ಶ್ರೀರಾಮನವಮಿ ಹಬ್ಬದ ವ್ಲಾಗ್. ಸ್ವಲ್ಪ ಫುಲ್ ಆಗಿಬಿಟ್ಟಿದೆ. ಇನ್ನು ನಾಳೆಯಿಂದ ಸ್ಟಾರ್ಟು, ನಾನೇ ಹೋಗಿ ಹೋಗಬೇಕು ಡೈರಿಗೆ ಹಾಲು ತರೋಕ್ಕೆ. ಒಂದು ಸ್ವಲ್ಪ ಬೇಗ ಎದ್ದೊಳ್ಬೇಕು, ಒಂದು ಹದಿನೈದು ನಿಮಿಷ ಮುಂಚೆ ಎದ್ದು ಹೋಗಿ ತರಬೇಕು. ಇದನ್ನು ನನ್ನ ಡ್ಯೂಟಿನೇ. ಅಂದರೆ ಸಂಜೆ ಟೈಮು ಹಾಕ್ತಾರಂತೆ, ನೋಡೋಣ ಯಾವುದಾದ್ರೂ ಟೈಮು ಇಲ್ಲಿ ಇನ್ ಕೇಸ್ ಲೇಟ್ ಆದರೆ ಸಂಜೆ ತರೋದು, ಇಲ್ಲಾಂದರೆ ಬೆಳಗ್ಗೆ ತರೋದು, ಆ ಥರ ಮಾಡಬೇಕು. ಬಟ್ ಬೆಳಗ್ಗೆ ತಂದ್ರೇ ಒಳ್ಳೇದು ಅಂತ ಅನಿಸುತ್ತೆ ಅಲ್ಲ ಲಶಿ? ನನಗೊಂಥರ ಹೊಸ ಫ್ರೆಶ್ ಏರ್ ಸಿಕ್ಕಂಗಾಗತ್ತೆ ಬೆಳಗ್ಗೆ ಹೋದಾಗ. ಬರ್ತೀಯಾ ಹಾಲು ತರೋಕ್ಕೆ?
ಹಾ, ಬರ್ತೀನಿ.
ಬರ್ತೀಯಾ ದಿನ?
ಆ ದಿನ ಬರ್ತೀನಿ.
ಆ್ಯಂಡ್ ಅದ್ರದ್ದು ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಏನು ಟೇಸ್ಟ್ ಇದೆ ಗೊತ್ತಾ, ಅಷ್ಟು ಟೇಸ್ಟ್ ಸಿಗುತ್ತೆ. ಸಾಕು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಂಟಿಲ್ then ಹೇಳು, ಗುಡ್ ನೈಟ್ ಹೇಳು. Good night, bye bye. Good night ಹೇಳು.
Good night.
Good night
Good night.
ಹೇಳು ಕರೆಕ್ಟಾಗಿ. ಗುಡ್ ನೈಟ್ ಹೇಳು. ಅಲ್ಲಿ ಹೇಳು ಗುಡ್ ನೈಟ್ ಅಂತ.
Good night.
ಬಾಯ್ ಮಾಡು.
ಬಾಯ್.
ಅಲ್ಲಿ ಬಾಯ್ ಮಾಡು ಫಸ್ಟು. ಬಾಯ್ ಮಾಡು.
ಕರೆ ಮಾಡೆ.
ಅದೆಲ್ಲ ಕರೆಂಟ್ ಅಲ್ಲ, ಕಮೆಂಟ್.
ಕೆಂಬತ್ ಮಾಡಿ.
ಹ್ಞೂ
ಮಲ್ಲ.
ಬಾಯ್ ಮಾಡು.
ಮಲ್ಲ.
ಬಾಯ್
ಬಾಯ್ ಬೇಗ ಹೋಗಿ ಕರೆ ಮಾಡಿ.
ಬಾಯ್, ಗುಡ್ ನೈಟ್.